ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಶಿಕ್ಷಕರ ದಿನಾಚರಣೆ ಅದ್ದೂರಿಯಾಗಿ ನೆರವೇರಿದೆ. ತಾವೆಲ್ಲ ಬಂದು ಯಶಸ್ವಿ ಕಾರ್ಯಕ್ರಮ ನಡೆಸಿದ್ದೀರಾ. ಕಾರ್ಯಕ್ರಮದ ಬಗ್ಗೆ ಮತ್ತೆ ಬಂದಿರೋ ಗಣ್ಯ ವ್ಯಕ್ತಿಗಳ ಬಗ್ಗೆ ಹೇಳಿ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ಗದ್ದಪ್ಪ ಚಿತ್ರ ಅಂತ. ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕು ಒಂದು ಗ್ರಾಮಾಂತರ ಪ್ರದೇಶದಲ್ಲಿರ್ತಕ್ಕಂಥ ತೈರೇಡ್ಗಿ ಕಾಲೇಜಿನ ಇತಿಹಾಸ ಉಪನ್ಯಾಸಕನಾಗಿ ಕೆಲಸವನ್ನು ಮಾಡ್ತಾ ಇದ್ದೀನಿ. ಸೊ ನಾನು ಸುಮಾರು 5 ವರ್ಷ ಆಗುತ್ತೆ ಈ ಡಿಸೆಂಬರ್ ಬಂದ್ರೆ. ಈ ಒಂದು ಶಾರ್ಟ್ ಟರ್ಮ್ ಅವಧಿಯಲ್ಲಿ ಈ ಒಂದು ರಾಜ್ಯ ಮಟ್ಟದ ಈ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ರಾಜೀವ್ ಗಾಂಧಿ ಪ್ರಶಸ್ತಿಗೆ ಆಯ್ಕೆ ಮಾಡೋದಕ್ಕೆ ತುಂಬಾ ಸಂತಸವಾಗ್ತಿದೆ. ಸೊ ಈ ಒಂದು ಸಂದರ್ಭದಲ್ಲಿ ಈ ಕರ್ನಾಟಕ ಕಾಂಗ್ರೆಸ್ ಪ್ರದೇಶ ಸಮಿತಿಯ ಒಂದು ಶಿಕ್ಷಕರ ವಿಭಾಗದಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಸಮಿತಿಯಲ್ಲಿ ಮಾನ್ಯ ಮುಖ್ಯಮಂತ್ರಿ ಆಗಿರ್ಬೇಕು, ಆ ನಂತರದಲ್ಲಿ ಉಪಮುಖ್ಯಮಂತ್ರಿಗಳು ಭಾಗಿಯಾಗಿ ನಮಗೆ ಒಂದು ಶುಭವನ್ನು ಕೋರಿದ್ವು. ಒಂದು ತುಂಬಾ ಸಂತೋಷದ ವಿಷಯ ಅಂತ ಹೇಳ್ತೀನಿ. ಸೊ ಅದರಲ್ಲಿ ಈ ಒಂದು ಶಿಕ್ಷಕರ ವಿಭಾಗದಲ್ಲಿ ಇವತ್ತು ನಮ್ಮ ಅಂತ ಯುವಕರನ್ನ ಆಯ್ಕೆ ಮಾಡಿದ್ದು ತುಂಬಾ ಸಂತೋಷದ ಒಂದು ವಿಷಯ. ಯಾಕಂದ್ರೆ ಈ ಒಂದು ಅತಿ ಹೆಚ್ಚಾಗಿ ಪ್ರಶಸ್ತಿ ಅಂದ್ರೆ ಹಿರಿಯರಿಗೆ ಹೋಗ್ತಕ್ಕಂಥದ್ದು. ಆದ್ರೆ ನಮ್ಮ ಒಂದು ಜಿಲ್ಲೆಯಲ್ಲಿ ಮತ್ತು ಈ ಒಂದು ಕಾಂಗ್ರೆಸ್ ಸಮಿತಿ ಯುವಕರ ಪಾತ್ರ ಕೂಡ ದೊಡ್ಡದು. ಹಾಗಾಗಿ ಯುವಕರನ್ನು ಕೂಡ ಒಂದು ಮುನ್ನೆಲೆಗೆ ತರಬೇಕನ್ನೋ ಉದ್ದೇಶದಿಂದ ಈ ಪ್ರಶಸ್ತಿಯನ್ನ ಆಯ್ಕೆ ಮಾಡಿದ್ದಾರೆ. ಸೊ ನಾನೊಂದು 5 ವರ್ಷದ ಒಂದು ಅವಧಿಯಲ್ಲಿ ಸರಿಸುಮಾರು ಹೋದ ವರ್ಷ 2023-24ನೇ ಸಾಲಿನಲ್ಲಿ ಐದು ವಿದ್ಯಾರ್ಥಿಗಳ ಇತಿಹಾಸದಲ್ಲಿ 100ಕ್ಕೆ 100 ಅಂಕವನ್ನ ತೆಗೆದುಕೊಂಡೆ. ಜೊತೆಗೆ ಏಳು ವಿದ್ಯಾರ್ಥಿಗಳ 90 ಅಂಕವನ್ನ ತೆಗೆದುಕೊಂಡ್ರು. ಅದಲ್ಲದೆ ಈ ವರ್ಷ 2024 ಮತ್ತು 25ನೇ ಸಾಲಿನಲ್ಲಿ ಪ್ರಸ್ತುತ ಇತಿಹಾಸ ವಿಷಯದಲ್ಲಿ ಮತ್ತೆ ಇಬ್ಬರು ವಿದ್ಯಾರ್ಥಿಗಳು 100ಕ್ಕೆ 100 ಅಂಕವನ್ನ ತೆಗೆದುಕೊಂಡ್ರು. ಜೊತೆಗೆ 17ಕ್ಕೂ ಅಧಿಕ ವಿದ್ಯಾರ್ಥಿಗಳು 90ಕ್ಕೂ ಹೆಚ್ಚು ಅಂಕವನ್ನು ತೆಗೆದುಕೊಂಡ್ರು. ಈ ಒಂದು ಮಾನದಂಡ ಇವತ್ತು ನಾನು ಈ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿ ಹುಡ್ಕೊಂಡು ಬಂದಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ.
ಸರ್, ಇನ್ನೊಂದು, ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರಿಗೂ ಅಂತ ಹೇಳಿದ್ರೆ ಸರ್, ಈಗ ಏನು ನಾವು ಯಂಗ್ಸ್ಟರ್ಸ್, ಯುವಕರು, ಯುವತಿಯರು ಮತ್ತೆ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ನಾವು ಓದೋ ಟೈಮಲ್ಲಿ ಒಂದು 30-35 ವರ್ಷದ ಹಿಂದೆ ಪುಸ್ತಕ ಸಂಸ್ಕೃತಿ ಅನ್ನೋದು ಬಹಳಷ್ಟು ಇತ್ತು. ಈಗಿನ ಸಂಸ್ಕೃತಿ ಏನು ಅಂದ್ರೆ ಒಂದು ತಂತ್ರಜ್ಞಾನ, ಮೊಬೈಲು, ಟ್ಯಾಬ್ ಎಲ್ಲ, ನೈಟ್ ಸೈಬರ್ ಸೆಂಟರ್ ಎಲ್ಲ ಏನೇನೋ ಇದೆ. ಪುಸ್ತಕ ಸಂಸ್ಕೃತಿ ಬಹಳಷ್ಟು ಕಡಿಮೆ ಆಗಿದೆ. ಒಂದು ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ನಾವೊಂದು ಸಲಹೆ, ಸೂಚನೆ, ಒಂದು ಮಾರ್ಗದರ್ಶನ ಕೊಡ್ತಾರೆ. ಪುಸ್ತಕಗಳು ಹೆಚ್ಚೆಚ್ಚು ಓದಬೇಕು. ಹೇಳಿ ಸರ್.
ಅದಕ್ಕೆ ಹೇಳೋದು ಸರ್, ಪುಸ್ತಕ ಪ್ರೇಮಿ ಆಗ್ಬೇಕಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಪ್ರಪಂಚವನ್ನ ಹಿಂದೆ ಕೂಡ ಆಳಿದ್ದು ಜ್ಞಾನ, ಇವತ್ತು ಕೂಡ ಪ್ರಪಂಚವನ್ನು ಆಳೋ ವಿಜ್ಞಾನ, ಮುಂದೆ ಕೂಡ ಪ್ರಪಂಚವನ್ನು ಆಳೋ ವಿಜ್ಞಾನ. ಇವತ್ತು ನಾವು ಟೆಕ್ನಾಲಜಿ ಮೊರೆ ಹೋಗಿ ನಾವು ಮೊಬೈಲ್ ಸಂಸ್ಕೃತಿ ಮಾರು ಹೋಗಿದ್ದೇವೆ. ಹಾಗಾಗಿ ಮೊಬೈಲ್ಗೆ I love you ಹೇಳ್ತಕ್ಕಂಥ ಪರಿಸ್ಥಿತಿ ನಮ್ಗೆ ನಿರ್ಮಾಣ ಆಗಿದೆ. ಸೊ ಆ ಒಂದು ಉದ್ದೇಶದಿಂದ ನಾವು ಯಾವಾಗ ಪುಸ್ತಕಕ್ಕೆ I love you ಹೇಳ್ತೀವಿ. ಹಾಗಾಗಿ ಈ ಸಮಾಜದಲ್ಲಿ ಏನಾಗ್ತಾ ಇದೆ ಅಂದ್ರೆ ನಾವು ತಂತ್ರಜ್ಞಾನ ವ್ಯವಸ್ಥೆ ನಮ್ಮನ್ನು ಬೇರೆ ಕಡೆ ದಿಕ್ಕನ್ನು ತಪ್ತಾ ಇದೆ. ಹಾಗಾಗಿ ಪುಸ್ತಕವನ್ನ ಪ್ರೇಮಿಗಳಾಗಬೇಕು, ಪುಸ್ತಕದ ಪ್ರೀತಿ.
ಆಗ್ಬೇಕು. ಹಾಗಾಗಿ ದಿನನಿತ್ಯ ನನ್ನ ಮಕ್ಕಳಿಗೆ ಹೇಳೋದಂದ್ರೆ, ಈ ಸಮಾಜಕ್ಕೆ ಮತ್ತು ವಿದ್ಯಾರ್ಥಿಗಳ ಸಮಸ್ಯೆ ಹೇಳೋದ್ರಾಗೆ ನಾವೆಲ್ಲರೂ ಪುಸ್ತಕ ಪ್ರೇಮಿಗಳಾಗಬೇಕು. ಯಾವಾಗ ನಾವು ಪುಸ್ತಕವನ್ನು ತಿರುಗಿಸ್ತೀವಿ, ಆ ಪುಸ್ತಕ ಏನಿದೆ ನಮ್ಮನ್ನು ಆಕಾಶದ ಎತ್ತರಕ್ಕೆ ಕೊಂಡೊಯ್ಯುತ್ತೆ ಅನ್ನೋದರಲ್ಲಿ ಯಾವುದೇ ಸಂಶಯವಿಲ್ಲ ಅಂತಕ್ಕಂಥದ್ದು.
ಸರ್, ಇನ್ನೊಂದು ವಿಷಯ ಪ್ರಸ್ತಾಪ ಮಾಡೋಕೆ ಬಹಳ ಖುಷಿ ಆಗುತ್ತೆ. ತಾವು ಏನು ಒಂದು ಪಾಠ ಮಾಡಿರ್ತೀರೋ, ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಲೈಫ್ ಇದು ಏನೇ ಒಂದು ರೀಚ್ ಮಾಡಿದ್ರು, ಇಷ್ಟು ಜನ ಶಿಕ್ಷಕರು ಶಿಕ್ಷಕರು ನೋಡಿ ಬಹಳಷ್ಟು ಸರಳತೆ ಮೆರೀತಾ ಇದ್ದಾರೆ. ನಮ್ಮ ವೃಂದಕ್ಕೆ ಏನಾದ್ರು ಒಂದು ಹೇಳಿ ಸರ್.
ಸರ್, ನೋಡಿ ಸರ್, ಇವತ್ತು ರಾಷ್ಟ್ರಪತಿಯಿಂದ ಹಿಡಿದು ಒಬ್ಬ ಸಾಮಾನ್ಯ ಪೌರವರೆಗೆ ಇವತ್ತು ಶಿಕ್ಷಕರ ಪಾತ್ರ ಅಗಾಧವಾದದ್ದು. ಇವತ್ತು ಶಿಕ್ಷಕರಿಲ್ಲದೆ ಒಂದು ಯಾವ ಸಮಾಜ ಇಲ್ಲ. ಹಾಗಾಗಿ ಈ ವರ್ಗ ಕೋಣೆಯಲ್ಲಿ ಇವತ್ತಿನ ಸಮಾಜ ನಿರ್ಮಾಣ ಆಗ್ತಕ್ಕಂಥದ್ದು. ಹಾಗಾಗಿ ನಾವು ಸರಳ ರೀತಿಯಿಂದ ಒಂದು ಶಿಕ್ಷಕ ದಿನಾಚರಣೆ ಆಚರಣೆ ಮಾಡ್ತಿದ್ವಿ. ಹಾಗಾಗಿ ಎಲ್ರಿಗೂ ಕೂಡ ಇವತ್ತು ಶಿಕ್ಷಕ ದಿನಾಚರಣೆಯ ಶುಭಾಶಯಗಳನ್ನ ಕೋರಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಸರ್, ಈ ಪ್ರಶಸ್ತಿಯನ್ನ ನನ್ನ ಸಮಸ್ತ ವಿದ್ಯಾರ್ಥಿ ಬಳಗ, ಲಿಂಗಸೂರು ತಾಲೂಕಿನ ಲಿಂಗಸೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತು ನನ್ನ ಮಾತೃ ಕಾಲೇಜ್ ಆಗಿರ್ತಕ್ಕಂಥ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಕರಿಯರಿಗೆ ಮತ್ತು ಡೆಪ್ಯುಟೇಷನ್ ನಿಯೋಜನ ಕಾಲೇಜ್ ಇದೆ ಸರ್ಕಾರಿ ಪದವಿ ಪೂರ್ವ ನಾಗರ, ಎಲ್ಲ ಸಮಸ್ತ ವಿದ್ಯಾರ್ಥಿಗಳಿಗೆ ಮತ್ತು ತಾಲೂಕಿನ ಸಮಸ್ತ ಪ್ರಾಚಾರ್ಯ ವರ್ಗದವರಿಗೆ, ಉಪನ್ಯಾಸಕರವರಿಗೆ, ನನ್ನ ಕುಟುಂಬದವರಿಗೆ ಈ ಪ್ರಶಸ್ತಿಯನ್ನು ನಾನು ಅರ್ಪಿಸಕ್ಕೆ ಇಷ್ಟಪಡುತ್ತೇನೆ. ನನ್ನ ಹೆಸರು ಗದ್ದಪ್ಪ ಅಂತ, ಚಿತ್ರ, ಲಿಂಗಸೂರು, ಜಿಲ್ಲಾ ರಾಯಚೂರು.